ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸೀತಾರಾಮ ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಭಾರ್ಗವಿ ಅವರು ಸೀತಾ ಮತ್ತು ರಾಮ್ನ ಹೇಗಾದರೂ ದೂರ ಮಾಡಬೇಕು, ಸೀತಾ ಮತ್ತು ರಾಮ್ ಮದುವೆ ಯಾವುದೇ ಕಾರಣಕ್ಕೂ ಆಗಬಾರ್ದು, ದೇಸಾಯಿಯ ಮನೆ ಮತ್ತು ಕಂಪನಿಗೆ ನಾನೇ ಮಹಾರಾಣಿ ಆಗಬೇಕು ಅನ್ನೋ ಉದ್ದೇಶದಿಂದ ರಾಮ್ನ ಚಾಂದಿನಿ ಜೊತೆ ಪ್ಯಾರಿಸ್ಗೆ ಕಳಿಸ್ಬೇಕು. ಆಗ ಸೀತಾ ಇಲ್ಲಿ ಒಬ್ಬಂಟಿ ಆಗ್ತಾಳೆ. ಸೀತಾನ ರಾವಣ ಆರಿಸ್ಕೊಂಡು ಹೋಗ್ತಾನೆ, ಅಂದರೆ ರುದ್ರಪ್ರತಾಪ್ನ ಪಾಲಾಗ್ತಾಳೆ. ನನ್ನ ಕೆಲಸ ತುಂಬ ಈಸಿಯಾಗಿ ಸಾಧಿಸ್ಕೊಳ್ಬೋದು ಅಂತ ಭಾರ್ಗವಿ ಯೋಚನೆ ಮಾಡಿ ಈ ಪ್ಲಾನನ್ನು ಮಾಡಿದ್ದಾರೆ. ಈ ಕಡೆ ಚಾಂದಿನಿ ರಾಮ್ ಜೊತೆ ಪ್ಯಾರಿಸ್ಗೆ ಹೊರಟು ರೆಡಿಯಾಗಿ ತುಂಬ ಖುಷಿಯಲ್ಲಿ ತೇಲಾಡ್ತಾ ಸೀತಾಗೆ ಫೋನ್ ಮಾಡಿ, ನಾನು ರಾಮ್ ನಾಳೆ ಪ್ಯಾರಿಸ್ಗೆ ಹೋಗ್ತೀವಿ, ಹೋಗೇ ಹೋಗ್ತೀವಿ, ಅದನ್ನು ಯಾವುದೇ ಕಾರಣಕ್ಕೂ ಯಾರಿಂದಲೂ ತಪ್ಪಿಸೋದಕ್ಕೆ ಆಗಲ್ಲ ಅಂತ ಸೀತಾ ಹತ್ರ ಹೇಳಿದ್ದಾಳೆ. ಆಗ ಸೀತಾ ಅವರು ರಾಮ್ ಮನೆಯಲ್ಲಿ ಹೋಮ ಇರೋದ್ರಿಂದ ಅವರು ಯಾವುದೇ ಕಾರಣಕ್ಕೂ ಬರೋದಿಲ್ಲ, ನೀನು ಅಂದ್ಕೊಂಡಿರೋ ಹಾಗೆ ಏನೂ ನಡೆಯಲ್ಲ ಅಂತ ಸೀತಾ ಅವರು ಹೇಳಿದ್ದಾರೆ. ಈ ಕಡೆ ರಾಮ್ ಮನೆಯಲ್ಲಿ ರಾಮ್ ತಂದೆ ತಾಯಿಯ ಹೆಸರಲ್ಲಿ ಹೋಮ ಪೂಜೆನ ಇಟ್ಕೊಂಡಿರ್ತಾರೆ. ಆಗ ಎಲ್ಲರೂ ಕೂಡ ಮನೆಗೆ ಬಂದಿರ್ತಾರೆ. ಆಗ ರಾಮ್ಗೆ ತಕ್ಷಣನೇ ಫೋನ್ ಬರುತ್ತೆ, ಬಿಸಿನೆಸ್ ವಿಚಾರವಾಗಿ ಎಮರ್ಜೆನ್ಸಿ ಹೋಗಲೇಬೇಕು ದುಬೈಗೆ ಅಂತ. ಆಗ ರಾಮ್ ಕರ್ತವ್ಯನೇ ಮುಖ್ಯ ಅಂತ ಹೇಳಿ ತಂದೆ ತಾಯಿ ಹೆಸರಲ್ಲಿ ನಡೀತಾ ಇರುವ ಹೋಮ ಪೂಜೆನೇ ಬಿಟ್ಟು ಹೊರಡ್ತಾರೆ. ಆಗ ಮನೆಯವರೆಲ್ಲರೂ ಕೂಡ ರಾಮ್ಗೆ ಹೋಗಬೇಡ ಅಂತ ತಡೆದ್ರೂ ಕೂಡ ಅದಕ್ಕೆ ಅವರು ಬೆಲೆ ಕೊಡದೆ ಮೊದಲು ಕೆಲಸ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಸೀತಾಗೆ ರಾಮ್ ಹೋದ್ಮೇಲೆ ತುಂಬಾ ಬೇಜಾರಾಗುತ್ತೆ. ಹೇಗಾದರೂ ಮಾಡಿ ರಾಮ್ ಹೋಗೋದನ್ನು ತಡಿಬೇಕು ಅಂತ ಎಷ್ಟೇ ಪ್ರಯತ್ನ ಪಟ್ಟರೂ ಸೀತಾಳಿಂದ ಅದು ಸಾಧ್ಯ ಆಗಲ್ಲ. ಆಗ ಸೀತಾಗೆ ಚಾಂದಿನಿ ಹೇಳಿರೋ ಮಾತೆಲ್ಲ ನೆನಪಾಗ್ತಾ ಇರುತ್ತೆ. ರಾಮ್ ಹೋಗ್ತಾ ಇರೋದು ನಿಜವಾಗ್ಲೂ ಎಮರ್ಜೆನ್ಸಿ ಅಲ್ಲ, ಇದು ಏನೋ ಪ್ಲ್ಯಾನ್ ಆಗಿರ್ಬೋದು ಅಂತ ಅನಿಸಿ ಇದನ್ನು ಹೇಗಾದರೂ ಮಾಡಿ ನಾನು ಕ್ಲಿಯರ್ ಮಾಡ್ಕೋಬೇಕಲ್ಲ ಅಂತ ಹೇಳಿ ಭಾರ್ಗವಿ ಹತ್ರ ಹೇಳ್ತಾರೆ. ಚಿಕ್ಕಿ, ಇದು ಯಾಕೋ ನನಗೆ ಪ್ಲಾನ್ ಅಂತ ಅನ್ನಿಸ್ತಾ ಇದೆ, ಎಮರ್ಜೆನ್ಸಿ ಅಂತ ಏನಾದರೂ ಇದ್ದರೆ ತಕ್ಷಣವೇ ಗೊತ್ತಾಗಲ್ಲ ಅಲ್ವಾ? ನನಗೆ ಚಾಂದಿನಿ ಫೋನ್ ಮಾಡಿ ಹೇಳಿದ್ಲು, ನಾನು ನಾಳೆ ರಾಮ್ ಜೊತೆ ಪ್ಯಾರಿಸ್ಗೆ ಹೋಗ್ತೀನಿ, ಹೋಗೇ ಹೋಗ್ತೀನಿ ಅಂತ ಚಾಲೆಂಜ್ ಮಾಡೋ ರೀತಿ ಹೇಳಿದ್ಲು, ಎಲ್ಲೋ ಏನೋ ಸರಿ ಇಲ್ಲ ಅಂತ ಅನ್ನಿಸ್ತಾ ಇದೆ ಚಿಕ್ಕಿ ಅಂತ ಹೇಳ್ತಾರೆ. ಆಗ ಭಾರ್ಗವಿ ತಾನು ಮಾಡಿರೋ ಪ್ಲಾನ್ ಸೀತಾಗೆ ಎಲ್ಲಿ ಗೊತ್ತಾಗುತ್ತೆ ಅಂತ ಹೇಳಿ ಅದು ಇದು ಅಂತ ಸಮಾಧಾನ ಮಾಡಿ, ಆ ಚಾಂದಿನಿ ಕೈಯಲ್ಲಿ ಏನೂ ಮಾಡೋದಿಕ್ಕೆ ಆಗೋದಿಲ್ಲ, ನಿನಗೆ ಇದು ಫಸ್ಟ್ ಟೈಮ್ ಅಲ್ವಾ, ಅದಕ್ಕೆ ನೀನು ಟೆನ್ಸ್ ಆಗ್ತಾ ಇದೆಯಾ ಅಂತ ಹೇಳ್ತಾರೆ. ತಾನು ಮಾಡಿರೋ ಪ್ಲಾನ್ ಗೊತ್ತಾಗದೇ ಇರೋ ಥರ ಭಾರ್ಗವಿ ಮ್ಯಾನೇಜ್ ಮಾಡ್ತಾರೆ. ಆದರೂ ಕೂಡ ಸೀತಾಗೆ ಎಲ್ಲೋ ಒಂದು ಕಡೆ ಕೊರಿತಾ ಇರುತ್ತೆ, ಈ ಪ್ಲಾನ್ ಚಾಂದಿನಿದೇ ಆಗಿರ್ಬೋದಾ ಅಂತ.
ಆಗ ಸೀತಾ ಅವರು ಎಲ್ಲ ಪೂಜೆಯನ್ನ ಮುಗಿಸ್ಕೊಂಡು ಎಲ್ಲರಿಗೂ ಹೋಗ್ಬರ್ತೀನಿ ಅಂತ ಹೇಳಿ ರಾಮ್ ಮನೆಯಿಂದ ತನ್ನ ಮನೆಗೆ ಹೊರಡ್ತಾರೆ. ಈ ಕಡೆ ರಾಮ್ ಮನೆಯಲ್ಲಿ ಎಲ್ಲರೂ ಕೂಡ ಆಗ ತಾನೇ ಪೂಜೆನ ಮುಗಿಸ್ಕೊಂಡು ಕೂತಿರ್ತಾರೆ. ಆಗ ಭಾರ್ಗವಿಗೆ ಫೋನ್ ಬರುತ್ತೆ. ಆಗ ಭಾರ್ಗವಿ ಅವರು ಫೋನನ್ನು ರಿಸೀವ್ ಮಾಡಿ, ಏನು ಹೇಳ್ತಾ ಇದ್ದೀರಾ, ಬೇರೆ ಯಾರನ್ನಾದರೂ ನೋಡಿ ನೀವು ಮಿಸ್ಟೇಕ್ ಮಾಡ್ಕೊಂಡಿದ್ದೀರಾ ಅಂತ ಫೋನ್ನಲ್ಲಿ ಭಾರ್ಗವಿ ಅವರು ಗಾಬರಿಯಿಂದ ಮಾತಾಡ್ತಾ ಇರ್ತಾರೆ. ಆಗ ಭಾರ್ಗವಿ ಮಾತಾಡ್ತಾ ಇರೋದನ್ನು ಕೇಳಿಸಿಕೊಂಡ ಮನೆಯವರೆಲ್ಲರೂ ಕೂಡ ಒಂದು ಕ್ಷಣ ಟೆನ್ಷನ್ ಆಗ್ತಾರೆ. ಆಗ ಸೂರ್ಯ ಅವರು, ಏನಾಯ್ತಮ್ಮ, ಯಾರ್ದಮ್ಮ ಫೋನು ಅಂತ ಗಾಬರಿಯಿಂದ ಕೇಳ್ತಾರೆ. ಆಗ ಭಾರ್ಗವಿ, ಏರ್ಪೋರ್ಟ್ ಹತ್ರ ಯಾವುದೋ ಒಂದು ಕಾರಿಗೆ ಆಕ್ಸಿಡೆಂಟ್ ಆಗಿದೆಯಂತೆ ಮಾವಯ್ಯ ಅಂತ ಹೇಳ್ತಾರೆ. ಅದನ್ನು ಕೇಳಿದ ತಕ್ಷಣ ಮನೆಯವರೆಲ್ಲರೂ ಕೂಡ ಶಾಕ್ ಆಗ್ತಾರೆ. ಆಗ ಭಾರ್ಗವಿ, ರಾಮ ಆಗಿರ್ಬೋದು ಅಂತ ಫೋನ್ ಬಂದಿತ್ತು ಮಾವಯ್ಯ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು ನಮ್ಮ ರಾಮನ ಅಂತ ತುಂಬ ಶಾಕ್ ಆಗಿ ಕುಸಿದು ಹೋಗ್ತಾರೆ. ಮನೆಯವರೆಲ್ಲರಿಗೂ ಕೂಡ ಆ ವಿಷಯನ ಕೇಳಿದ ತಕ್ಷಣ ಎಲ್ಲರಿಗೂ ತುಂಬಾನೇ ಬೇಜಾರಾಗುತ್ತೆ. ರಾಮ್ಗೆ ಏನಾಗಿದೆಯೋ ಏನೋ ಅಂತ ಎಲ್ಲರೂ ಕೂಡ ತುಂಬಾನೇ ಟೆನ್ಷನ್ ಮಾಡ್ಕೊಂಡಿದ್ದಾರೆ. ಈ ಕಡೆ ಸೀತಾ ಅವರು ಸೂರಿ ಮನೆಯಿಂದ ತಮ್ಮ ಮನೆಗೆ ಬಂದಿರ್ತಾರೆ. ರಾಮ್ಗೆ ಆಕ್ಸಿಡೆಂಟ್ ಆಗಿರೋದನ್ನ ಮೊಬೈಲ್ನಲ್ಲಿ ನೋಡ್ತಾರೆ. ಆಗ ಸೀತಾ ಅವರು ಅದನ್ನ ನೋಡಿದ ತಕ್ಷಣ ರಾಮ್ಗೆ ಆಕ್ಸಿಡೆಂಟ್ ಆಗಿದೆಯಾ ಅಂತ ಸೀತಾ ಅವರು ಶಾಕ್ ಆಗ್ತಾರೆ. ಅಲ್ಲಿ ಒಬ್ರು ಲೇಡಿ ಇದ್ರು ಅಂತ ಮಾತಾಡ್ಕೊಳ್ತಾ ಇದ್ದಾರೆ. ಅಂದ್ರೆ ಈ ಕೆಲಸ ಚಾಂದಿನಿನ ಮಾಡಿರೋದು ಅಂತ ಅನ್ಕೊಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಸಿಹಿ ಬಂದು ಎಲ್ಲ ವಿಷಯನ ಕೇಳಿಸ್ಕೊಂಡ ತಕ್ಷಣ ಸಿಹಿ ಗಾಬರಿಯಿಂದ ಸೀತಮ್ಮ ಅಂತ ಓಡೋಡಿ ಬರ್ತಾಳೆ. ಆಗ ಸೀತಾ ಅವರು ರಾಮ್ಗೆ ಏನಾಯ್ತು ಅಂತ ನಾನು ನೋಡ್ಕೊಂಡು ಬರ್ತೀನಿ ಅಂತ ಸಿಹಿಗೆ ಹೇಳಿ ಸೀತಾ ಅವರು ರಾಮ್ನ ನೋಡೋದಿಕ್ಕೆ ಅಂತ ಏರ್ಪೋರ್ಟಿಗೆ ಹೋಗ್ತಾರೆ. ಆಕ್ಸಿಡೆಂಟ್ಗೆ ಬಲಿಯಾಗಿರೋದು ನಿಜವಾಗ್ಲೂ ರಾಮ್ನ? ಸೀತಾ ಹೇಳಿರೋ ಪ್ರಕಾರ ರಾಮ್ಗೆ ಆಕ್ಸಿಡೆಂಟ್ ಮಾಡಿಸಿರೋದು ಚಾಂದಿನಿನ? ನಿಜವಾಗ್ಲೂ ರಾಮ್ ಪ್ರಾಣಾಪಾಯದಲ್ಲಿ ಸಿಲುಕಿಕೊಂಡಿದ್ದಾರಾ? ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.